ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೆ ರಮ್ಯೆ ಮೂಲರಾಮಾಯಣಾರ್ಣವೆ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಏವಂ ನಾರಾಯಣ. ಸುಧಾ ಅವರು ಹೇಳಿ. ಏವಂ ವಕ್ತಾರಮೇನಂ ವಿಟಪಿ ವಿಟಪಸಂ ಸಂಗಿನಂ ಮಂಗಲಾಂಗಂ.
ಬಲಾಂಗಂ ಏವಂ
ಪಿಂಗಂ ಸೌದಾಮಿನಿ ಬದ್ಧವಳ ನಿವಸನಂ ಪದ್ಮರಾಗಾರುಣಾಸ್ಯಂ.
ಸೌ ಅನೀವನಿವಸनं ಪದ್ಮರಾಗ
ಕೇಶಾನುತ್ಸಾರ್ಯ ದೋಷ್ಣಾ ಮುಖವಿಧುಮಶನೈಃ ಉನ್ನಮಯ್ಯಾಕುಲಾಕ್ಷೀ.
ಕೇಶಾನುದೋಷಖವಿಧಮಶನೈರ್ಯಾಕುಲಾಕ್ಷಿ ಕೇಶಾನುದೋಷ್ಣಾ ಖವಿಧುಮಶನೈರ್ಯಾಕುಲಾಕ್ಷಿ
ದೃಷ್ಟ್ಯಾ ರಾಮಸ್ಯ ದೂತಂ ಸರಣರಣಿ ಸರಣರಣಿಕಯಾ ಸಾಮೃಗಾಕ್ಷೀ ದದರ್ಶ.
ರಾಮಸ್ಯ ಸಾಕ್ಷಿ ದದರ್ಶ ದೃಷ್ಟ್ಯಾ ರಾಮಸ್ಯ ದೂತಂ ಶರಣರಂತ ಸಾಮೃಗಾಕ್ಷಿ.
ಇತಿ ಶ್ರೀನಾರಾಯಣ ಪಂಡಿತಾಚಾರ್ಯ ವಿರಚಿತೆ ರಾಮಾಂಕೆ ಸಂಗ್ರಹ ರಾಮಾಯಣೇ ಸುಂದರಕಾಂಡೇ ಚತುರ್ಥಃ ಸರ್ಗಃ.
ಹನುಮಂತ ಸೀತೆಯ ಎದುರು ಬಂದು ರಾಮನ ಪೂರ್ವ ಇತಿಹಾಸದ ಕಥೆಯನ್ನು ಹೇಳ್ತಾ, ಯಾವುದು ಸೀತೆಗೆ ಹೆಚ್ಚು ಗೊತ್ತಿಲ್ವೋ ಆ ವಿಷಯದಲ್ಲಿ ಕೆಲವು ಸಂಗತಿಗಳನ್ನು ನಿರೂಪಣೆ ಮಾಡಿದ. ಅಂತಹ ಸಲಕ್ಷ್ಮಣನಾದ ರಾಮಚಂದ್ರನ ದೂತನಿದ್ದೇನೆ. ದೇವದೇವಿಯಾದಂತಹ ರಾಮಚಂದ್ರ, ದೇವದೇವನಾದ ರಾಮಚಂದ್ರ ಮತ್ತು ಲಕ್ಷ್ಮಣ ಇಬ್ಬರೂ ಕುಶಲವನ್ನ ಹೊಂದಿದ್ದಾರೆ ಮತ್ತು ನಿನ್ನ ಕುಶಲದ ಬಗ್ಗೆ ಕೇಳಿದ್ದಾರೆ. ನಾನು ನಿಮ್ಮ ಸೌಖ್ಯವನ್ನ ತಿಳಿಯುವುದಕ್ಕೋಸ್ಕರ, ಕ್ಷೇಮವನ್ನ ಅರಿಯುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೇನೆ. ನನ್ನ ಮೂಲಕ ಅವರು ತಮ್ಮ ನಿಮ್ಮ ಕ್ಷೇಮವನ್ನ ಕೇಳಿದ್ದಾರೆ ಅಂತ ಇಷ್ಟು ಹೇಳಿದ. ಏವಂ ವಕ್ತಾರಂ, ಈ ರೀತಿಯಾದ ಮಾತುಗಳನ್ನ ಆಡಿದ ಹನುಮಂತನನ್ನು ಆ ಮೃಗಾಕ್ಷಿ ದದರ್ಶ, ಆಕುಲಾಕ್ಷಿ ಮೃಗಾಕ್ಷಿ ದದರ್ಶ. ಆಕುಲಾಕ್ಷಿ ಅಂದ್ರೆ ಒಂಥರ ಗಾಬರಿಗೆ ಬಿದ್ದವಳು, ಆಕುಲದ ಕಣ್ಣುಗಳಿಂದ ಕೂಡಿದವಳು. ಮೃಗಾಕ್ಷಿ ಅಂದ್ರೆ ಹರಿಣದಂತೆ ಚಡಪಡಿಸುವ ರೀತಿಯ ಆ ಕಣ್ಣುಗಳಿಂದ ಕೂಡಿದವಳು, ಆ ಚಂಚಲವಾದ ಕಣ್ಣು ಅಂತ ಅರ್ಥ. ಮೃಗ ಅಂದ್ರೆ ಜಿಂಕೆ, ಜಿಂಕೆಯ ಕಣ್ಣು ತುಂಬಾ ಚಂದ ಮತ್ತು ಚಂಚಲ. ಅಂತಹ ಚಂಚಲವಾದ ಕಂಗಳಿಂದ ಕೂಡಿದ ಸೀತೆ ಆಕುಲಾಕ್ಷಿ ದದರ್ಶ. ಯಾರಿರಬಹುದು ಈ ವ್ಯಕ್ತಿ ಅಂತ ಸ್ವಲ್ಪ ದೃಷ್ಟಿ ಹಾಯಿಸುವ ನೆಟ್ಟಿನಲ್ಲಿ ನೋಡ್ತಾಳೆ ಅನ್ನೋದು ಒಟ್ಟು ಇದರ ತಾತ್ಪರ್ಯ. ಏನನ್ನು ನೋಡ್ತಾಳೆ ಅನ್ನೋದಕ್ಕೆ ಏವಂ ವಕ್ತಾರಂ, ಈ ಹಿಂದೆ ಹೇಳಿದ ಭರವಸೆಯ ತುಂಬುವ ಮಾತುಗಳ ರೀತಿಯ ಆ ಅವನ ಶಕ್ ವಕ್ತೃತ್ವ ಶಕ್ತಿಯನ್ನ ಕಂಡು ವಿಟಪಿನಃ ವಿಟಪಿ ವಿಟಪ ಸಂಸಂಗಿನಂ. ವಿಟಪಿ ಅಂದ್ರೆ ಅವಳಿದ್ದ ಶಿಂಶಪಾ ವೃಕ್ಷ, ಅದರ ವಿಟಪ ಅಂದ್ರೆ ಶಾಖ, ಗೆಳೆ ಗೆಲ್ಲು. ಆ ಗಿಲ್ಲ ಗೆಲ್ಲಿನ ಮೇಲೆ ಅವನು ಆಸಂಗ ಚೆನ್ನಾಗಿ ಕೂತಿದ್ದಾನೆ. ಸಂಸಂಗ ಅಥವಾ ಆಸಂಗ ಅಂತ. ಸಂಸಂಗಿನಂ ಚೆನ್ನಾಗಿ ಆ ಬೀಳದ ಹಾಗೆ ಅಥವಾ ಗೌರವಕ್ಕೆ ಧಕ್ಕೆ ಬರದ ಹಾಗೆ ಅತ್ಯಂತ ಗೌರವಯುತವಾಗಿ ಕೂತಿದ್ದಾನೆ. ಶಿಂಶಪಾ ವೃಕ್ಷದ ಮೇಲೆ ಕುಳಿತಿರುವ ಅಂತ ಅರ್ಥ. ವಿಟಪಿ ವಿಟಪ ಸಂಸಂಗಿನಂ ಮಂಗಲಾಂಗಂ, ಪ್ರತಿಯೊಂದು ಅಂಗವೂ ಕೂಡ ಅಷ್ಟು ಗುಣವಂತಿಕೆಯಿಂದ ಲಕ್ಷಣದಿಂದ ಕೂಡಿದ್ದಾಗಿದೆ. ಮಂಗಲಾಂಗಂ ಪಿಂಗಂ, ಪಿಂಗ ಅಂತಂದ್ರೆ ಒಂದು ರೀತಿ ಆ ಕಂದು ಬಣ್ಣದ, ಪಿಂಗಂ ಸೌದಾಮಿನೀವ ಧವಳ ನಿವಸನಂ. ಸೌದಾಮಿನಿ ಅಂದ್ರೆ ಮಿಂಚು, ಮಿಂಚಿನಂತೆ ಬೆಳ್ಳಗಿನ ಮೇಲುದವನ್ನ ಅಡ್ಡವನ್ ಅಡ್ಡ ತೊಟ್ಟಿದ್ದಾನೆ. ಆಮೇಲೆ ಪದ್ಮರಾಗಾರುಣಾಸ್ಯಂ, ಮೋರೆ ಮಾತ್ರ ಕೆಂಪಿದೆ. ಪದ್ಮರಾಗ ಅಂದ್ರೆ ಒಂದು ಕೆಂಪು ಬಣ್ಣದ ಹವಳದಂತಹ ಮಣಿ, ಅದರಂತೆ ಅರುಣಾಸ್ಯಂ ಪದ್ಮರಾಗದಂತಹ ಕೆಂಪು ಬಣ್ಣದ ಮೋರೆ ಉಳ್ಳವ. ಕೇಶಾ ಆಸ್ಯಂ ರಾಮಸ್ಯ ದೂತಂ, ರಾಮನ ದೂತನನ್ನು, ಅವನು ದೂತ ಅಂತ ಹೇಳ್ಕೊಂಡಲ್ವ, ಅದರಿಂದಾಗಿ ರಾಮಸ್ಯ ದೂತಂ. ಕೇಶಾನ್ ಉತ್ಸಾರ್ಯ, ತಲೆ ಕೂದಲು ಎದುರುಗಡೆ ಅಡ್ಡ ಇತ್ತು, ಹಿಂದಕ್ಕೆ ಅಪಸಾರ್ಯ ಪಕ್ಕಕ್ಕೆ ಸರಿಸಿ ಉತ್ಸಾರ್ಯ. ಮುಖವಿಧುಂ, ಆ ಅವನ ಚಂದ್ರನಂತಹ ಮೋರೆಯನ್ನ ಅಶನೈಹಿ ಉನ್ನಮಯ್ಯ, ಕೂಡ್ಲೆ ಮೇಲಕ್ಕೆ ಕಣ್ಣು ಹಾಯಿಸಿ ಆಕುಲದ ಕಂಗಳಿಂದ ಕೂಡಿದವಳಾಗಿ, ಸ್ವಲ್ಪ ಗಾಬರಿ ಉಂಟಾದ ಕಂಗಳಿಂದ ಕೂಡಿದವಳಾಗಿ, ರಣರಣಿಕೆಯ ಸಹಿತ ಅಂತ, ಸರಣರಣಿಕೆಯ, ರಣಿಕ ಅಂದ್ರೆ ಹಾಡುವುದು, ಗುನುಗುವುದು, ರಾಮನ ಗುಣಕೀರ್ತನೆಯನ್ನ ಮಾಡುವುದರಲ್ಲಿ ತತ್ಪರನಾಗಿದ್ದ ವ್ಯಕ್ತಿಯನ್ನ ಕಂಡು ಸಾ ದದರ್ಶ, ಯಾರಿರ್ಬಹುದು ಇವನು ಇಷ್ಟು ಅಂದ್ರೆ ಅಪರಿಚಿತ, ಅವನು ಹೇಳಿಕೊಂಡದ್ರಲ್ಲಿ ರಾಮನ ದೂತ ಅಂತ ಗೊತ್ತಾಗ್ತಿದೆ. ಅಂದ್ರೆ ಯಾರಿದು ನನ್ಗೆ ಈ ಸಮಯದಲ್ಲೂ ರಾಮನ ವಿಷಯವನ್ನ ಇಷ್ಟು ಮಧುರವಾಗಿ ಮನಸ್ಸಿಗೆ ತಟ್ಟುವ ಹಾಗೆ ಹೇಳುವಂತಹ ವ್ಯಕ್ತಿ ಯಾರಿದು ಅಂತ ಮೃಗಶಾವಾಕ್ಷಿಯಾದಂತಹ ಸೀತಾ ದದರ್ಶ ಹನುಮಂತನನ್ನು ನೋಡಿದಳು. ಮೃಗಾಕ್ಷಿ ಏವಂ ವಕ್ತಾರಂ ವಿಟಪಿ ವಿಟಪ ಸಂಸಂಗಿನಂ ಮಂಗಲಾಂಗಂ ಪಿಂಗಂ ಸೌದಾಮಿನೀವದ್ಧವಳ ನಿವಸನಂ ಪದ್ ಪದ್ಮರಾಗಾರುಣಾಸ್ಯಂ ರಾಮಸ್ಯ ದೂತಂ ಕೇಶಾನ್ ಉತ್ ದೋಷ್ಣ, ಕೈಗಳಿಂದ, ಕೈಯಿಂದ, ಕೈಗಳು ಅಲ್ಲ ಕೈ, ಒಂದು ಕೈ, ಕೈಯಿಂದ ದೋಷ್ಣ ಕೇಶಾನ್ ಉತ್ಸಾರ್ಯ ಮುಖವಿದುಂ, ಅವನ ಮೋರೆಯನ್ನು ಅಶನೈಹಿ, ಆ ಮುಖವಿದುಂ ಅಂದ್ರೆ ತನ್ನ ಮುಖವನ್ನು, ತನ್ನ ಮುಖವನ್ನ ಅಶನೈಹಿ ಉನ್ನಮಯ್ಯ ಮೇಲಕ್ಕೆ ಎತ್ತಿ ಆಕುಲಾಕ್ಷಿ ಕಾ ಕಾ ಕಾತರ ಕಳವಳಗಳಿಂದ ಕೂಡಿದ ಕಂಗಳಿಂದ ಆಕುಲಾಕ್ಷಿ ದೃಷ್ಟಿಯ, ಆಕುಲಾಕ್ಷಿ ದೃಷ್ಟಿಯ ಅಂದ್ರೆ ಭಯ ಇರುವ ದೃಷ್ಟಿಯಿಂದ ಕೋಯಂ ಅನ್ನುವ ಒಂದು ಆತಂಕದಿಂದ ಸರಣರಣಿಕೆಯ ದೃಷ್ಟ್ಯ ಶ್ರೀರಾಮ ಗಿ ಗುಣಕೀರ್ತನೆಯನ್ನ ಮಾಡುವಂತಹ ಈ ವ್ಯಕ್ತಿ ಯಾರಿರಬಹುದು ಅಂತ ಅಂದ್ರೆ ಒಂಥರ ರಣರಣಿಕ ಅಂದ್ರೆ ನೋಡ್ಬೇಕು ಅನ್ನುವ ಒಂದು ಒಳಗಿನಿಂದ ಕುತೂಹಲ ಬೆಳೆದಂತಹ ರೀತಿಯಲ್ಲಿರುವ ಯಾರಿರಬಹುದು ಇದು ಅನ್ನುವ ಒಂದು ಕುತೂಹಲದಿಂದ ಅವಳು ಮೇ ಮುಖವನ್ನ ಮೇಲಕ್ಕೆತ್ತಿ, ರಣರಣಿಕ ಅಂದ್ರೆ ಉತ್ಕಂಠ, ದುಃಖ, ದುಃಖದ ದೃಷ್ಟಿಯಿಂದ ಹನುಮಂತನನ್ನ ನೋಡಿದಳು. ಮೃಗಶಾವಾಕ್ಷಿ ದದರ್ಶ. ಏವಂ ಅವ್ಯಯ ವಕ್ತಾರಂ ದ್ವಿತೀಯ ಏಕ ಏನಂ ಈ ರಾ ಈ ಹನುಮಂತನನ್ನು ದ್ವಿತೀಯ ವಿಭಕ್ತಿ ಏಕವಚನ ವಿಟಪಿ ವಿಟಪ ಸಂಗಿ ಸಂಸಂಗಿನಂ. ಆ ವಿಟಪಿ ಅಂದ್ರೆ ಮರ, ಮರದ ಗೆಲ್ಲು, ವಿಟಪಿನಃ ವಿಟಪಃ, ವಿಟಪಿ ವಿಟಪಃ. ಆ ವಿಟಪಿ ವಿಟಪಃ ಆಸಂಗಃ ಅಸ್ಯ ಅಸ್ತಿ. ವಿಟಪಿ ವಿಟವೇ ಇವನಿಗೆ ಸಂಸಂಗ, ಕೂತ್ಕೊಳ್ಳಿಕ್ಕಿರುವ ಜಾಗ. ಸಂಸಂಗಃ ಅಸ್ಯ ಅಸ್ತಿ ಇತಿ ವಿಟಪ ವಿಟ್ ವಿಟಪಿ ವಿಟಪ ಸಂಸಂಗೀ ತಂ ಸಂಸಂಗಿನಂ. ಮಂಗಲಾಂಗಂ ಮಂಗಲಾನಿ ಅಂಗಾನಿ ಯಸ್ಯ ಸಹ ಮಂಗಲಾಂಗಃ ತಂ. ಪಿಂಗಂ ದ್ವಿತೀಯ ಏಕ ಸೌದಾಮಿನೀವತ್, ವತ್ ಅಂತ ಬಂದಾಗ ಅದು ಆ ಅವ್ಯಯ ಆಗತ್ತೆ. ಧವಳ ನಿವಸನಂ ಬಿಳಿಯಾದ ಧವನ ಧವಳಂಚ ತತ್ ನಿವಸ ಧವಳಂ ನಿವಸನಂ ಯಸ್ಯ ಯಸ್ಯ ಸಹ ಧವಳ ಧವಳಿ ನಿವಸನಂ ಧವಳ ನಿವಸನಂ. ಪದ್ಮರಾಗಾರುಣಾಸ್ಯಂ ಪದ್ಮರಾಗವತ್ ಅರುಣಂ ಆಸ್ಯಂ ಯಸ್ಯ ಸಹ ಪದ್ಮರಾಗಾರುಣಾಸ್ಯಃ ತಂ ಕೇಶಾನ್ ಕೂದಲುಗಳನ್ನು ದ್ವಿತೀಯ ಬಹು ಕೇಶಃ ಕೇಶೋ ಕೇಶಾಃ ಕೇಶಾನ್ ಉತ್ಸಾರ್ಯ ಸರಿಸಿ ಲ್ಯಪ್ರತ್ಯಯಂತಮವ್ಯಯಂ ದೋಷ್ಣ ಕೈಯಿಂದ ತೃತೀಯ ಏಕ ದೋಹು ಅಂತ ಶಬ್ದ ದೋಹು ದೋಷೌ ದೋಷಃ ದೋಷಂ ದೋಷೋ ದೋಷಃ ದೋಷ್ಣಾ ದೋಷಭ್ಯಾಂ ದೋಷಭಿಃ ದೋಷ್ ಅಂತ ಶಬ್ದ ಪುಲ್ಲಿಂಗ. ಮುಖವಿಧುಂ ಮುಖಂ ಮುಖಂ ವಿಧುಹು ಇವ ಮುಖವಿಧುಂ ಮುಖವಿಧು ತಂ ಮುಖವಿಧುಂ ಅಂದ್ರೆ ತನ್ನ ಮುಖಚಂದ್ರವನ್ನು ಮುಖಮೇವ ವಿಧುಹು ಸಾರಿ ಮುಖಂ ವಿಧುಂ ಇವ ವಿಧುಹು ಇವ ಅಂತಾನೆ ಹೇಳ್ಬೋದು. ಇಲ್ಲಿ ಕೆ ರೂಪಕವನ್ನೇ ತಗೊಳ್ತಾ ಇರೋದು ಅಂದ್ರೆ ನೇರ ಮುಖವನ್ನೇ ಚಂದ್ರ ಅಂತ ಹೇಳಿದ್ರೆ ಮುಖಮೇವ ವಿಧುಹು ಮುಖವಿಧುಹು ಅಶನೈಹಿ ಶನೈಹಿ ಅಂದ್ರೆ ನಿಧಾನ, ಅಶನೈಹಿ ಅಂದ್ರೆ ಶೀಘ್ರವಾಗಿ ಅವ್ಯಯ ಅದು ಕೂಡ. ಉನ್ನಮಯ್ಯ ಲೆಪ್ರತ್ಯಂತಮವ್ಯಯಂ ಆಕುಲಾಕ್ಷಿ ಆಕುಲೇ ಅಕ್ಷಿಣಿ ಯಸ್ಯಾಹ ಸಾ ದೃಷ್ಟ್ಯಾ ಹ್ಮ್ ತೃತೀಯ ಏಕ, ರಾಮಸ್ಯ ಷಷ್ಠಿ ಏಕ, ದೂತಂ ದ್ವಿತೀಯ ಏಕ, ಸರಣ ಸರಣಿಕಯ ರಣರಣಿಕಯ ಸಹಿತಃ ಸರಣರಣಿಕಾ ತೇ ಸರಣರಣಿಕಾ ತಯಾ ಸರಣರಣಿಕಯ ತೃತೀಯ ಏಕ, ಉತ್ಕಂಠಯ ದುಃಖದಿಂದ ಅಂತ ಅರ್ಥ. ಸಾ ಸ್ತ್ರೀಲಿಂಗ ಪ್ರಥಮ ಏಕ, ಮೃಗಸ್ಯ ಅಕ್ಷಿಣೀ ಇವ ಅಕ್ಷಿಣೀ ಯಸ್ಯಾಹ ಸಾ ಮೃಗಾಕ್ಷೀ ಯಸ್ಯಾಹ ಸಾ ಪುಲ್ ಸ್ತ್ರೀಲಿಂಗ ಪ್ರಥಮ ಏಕ, ದದರ್ಶ ಲಣ್ ಲಿಟ್ ಪ್ರಥಮ ಏಕ. ಇಲ್ಲಿಗೆ ಇತಿ ಶ್ರೀ ಶ್ರೀಮದಾಚಾರ್ಯ ಗೋವಿಂದಸ್ಯ ಕೃತಿಷು ಸಂಗ್ರಹ ರಾಮಾಯಣ ಟೀಕಾಯಾಂ ಸಂಗ್ರಹ ಚಂದ್ರಿಕಾಯಾಂ ಸುಂದರಕಾಂಡೆ ಚತುರ್ಥ ಸರ್ಗ ವಿವರಣಂ. ಈ ಪದ್ಯದಲ್ಲಿ ದೃಷ್ಟ್ಯಾ ರಾಮಸ್ಯ ದೂತಂ ಅಂತ ಒಂದು ಶಬ್ದ ಬಂತು. ಅದು ನಿಮಗೆ ಈ ಪದ್ಯದಲ್ಲಿ ಎಲ್ಲಾ ಕಡೆ ನಾನು ಹೇಳಲಿಕ್ಕೆ ಹೋಗ್ಲಿಲ್ಲ, ಈಗ ನೆನಪಾಯ್ತು ಅಂತ ಹೇಳ್ತಾ ಇದ್ದೇನೆ. ಪ್ರತಿ ಸರ್ಗದ ಕೊನೆಯಲ್ಲೂ ಕೂಡ ನೀವು ಅದರ ಕೊನೆಯ ಶಬ್ದ ಗಮನಿಸಿ, ವಿರಚಿತೆ ರಾಮಾಂಕೆ. ಆ ಮಧ್ವ ವಿಜಯದಲ್ಲಿ ಪ್ರತಿಯೊಂದು ಸರ್ಗದಲ್ಲೂ ಆನಂದಾಂಕೆ ಅಂತಿದೆ. ಅಂದ್ರೆ ಕೊನೆಯ ಪದ್ಯದಲ್ಲಿ ಆನಂದ ಅನ್ನುವ ಪದ ಇರ ಇರುತ್ತಲ್ಲಿ, ನೀವು ಹುಡುಕಿ ಈಗಲೂ ಹೋಗಿ. ಹಾಗೆ ಇಲ್ಲೂ ನೀವು ಹಿಂದಿನ ಸರ್ಗ ನೋಡಿ, ಈಗ ಬೇಕಾದ್ರೆ ಒಂದ್ಸರ್ತಿ ಟೈಮ್ ಇದ್ದಾಗ ಎಲ್ಲಾ ಸರ್ಗಗಳ ಕೊನೆಯ ಪದ್ಯದಲ್ಲಿ ಗಮನಿಸಿ, ಅಲ್ಲಿ ರಾಮ ಅಂತ ಎಲ್ಲೋ ಬಂದೇ ಬರುತ್ತೆ. ಹಾಗೆ ಇದು ರಾಮಾಂಕೆ, ಇದೊಂದು ಕವಿಯ ಒಂದು ಸೊಗಡು, ಹೊಸತನ. ಬೇರೆ ಯಾರು ಹೀಗೆ ಯೋಚಿಸಿದ್ದಾರೋ ಗೊತ್ತಿಲ್ಲ ನನಗೆ, ಆದ್ರೆ ರಾಮನ ಹೆಸರು ಕೊನೆಯಲ್ಲಿ ಬರುತ್ತೆ. ದೃಷ್ಟ್ಯಾ ರಾಮಸ್ಯ ದೂತಂ ಸರಣ ಸರಣಿಕಯಾ ಸಾಮೃಕಾಕ್ಷಿ ದದರ್ಶ ಅಂತ ಕೊನೆಯ ಪದ. ಹೀಗೆ ಪ್ರತಿ ಸರ್ಗದ ಕೊನೆಯ ಪದ್ಯದಲ್ಲಿ ರಾಮ ಅನ್ನುವ ಶಬ್ದ ಇದ್ದೇ ಇರುತ್ತೆ. ಅವ್ರು ಯಾವ ಸರ್ಗದಲ್ಲೂ ಕೂಡ ರಾಮ ಶಬ್ದ ಬಿಟ್ಟು ಪದ್ಯವನ್ನ ರಚಿಸಿಲ್ಲ. ಮತ್ತೆ ಪದ್ಯ ಕೊನೆಯದು ಯಾವಾಗ್ಲೂ ಕೊನೆಯ ಒಂದ್ ಎರಡು ಮೂರು ಪದ್ಯ ಆಗಿನ ತನಕ ಹೇಳಿರುವ ಸರ್ ಆ ಪದ್ಯಕ್ಕಿಂತ ಬೇರೆಯಾದ ಒಂದು ಆ ಛಂದಸ್ಸಿರುತ್ತೆ. ಯಾಕೆಂದ್ರೆ ಅದು ಮುಕ್ತಾಯ ಆಗ್ತಾ ಇದೆ ಅಂತ ಗೊತ್ತಾಗುವ ರೀತಿಯಲ್ಲಿ ಬಳಸುವ ಕ್ರಮ ಅದು. ಹೀಗೆ ಸಂಗ್ರಹ ಚಂದ್ ಚಂದ್ರಿಕಾದಿಂದಲೂ ಕೂಡ ನಾವು ಈ ಅಧ್ಯಯನವನ್ನ ಮಾಡಿದ್ದೇವೆ ಎಷ್ಟಾಗುತ್ತೋ ಅಷ್ಟು. ಅದರಲ್ಲಿ ವಿಶೇಷವಾಗಿ ಆಚಾರ್ಯರು ಪದಗಳಿಗೆ ಆ ಯಾದವ ಪ್ರಕಾಶವೋ ಅಥವಾ ಇನ್ನು ಹಲಾಯುಧ ಕೋಶವೋ ಈ ತರದ ಅಪರೂಪದ ಧಾತುಗಳಿದ್ರೆ ಅದನ್ನ ಪದ್ ಶಬ್ದಗಳಿದ್ರೆ ಅದಕ್ಕೆ ಕನ್ನಡದ ಪದಗಳನ್ನು ಕೂಡ ಕೊಟ್ಟು ಅದರ ವಿವರಣೆಯಲ್ಲಿ ಒಂದು ಸೊಬಗನ್ನ, ಹಿಂದಿನವರು ಮುಟ್ಟದೇ ಇರುವ ಸಂಗತಿಗಳನ್ನು ಮುಟ್ಟಿ, ಹಿಂದಿನದ್ದನ್ನೇ ಇದ್ರೆ ಅದನ್ನ ಒಟ್ಟಿಗೆ ಮೇಲನೆ ಕೊಟ್ಟಿದ್ದಾರೆ. ಇನ್ನೇನಾದರೂ ಇದರ ಟಿಪ್ಪಣಿಯಲ್ಲೂ ಕೆಲವೊಂದು ಸರ್ತಿ ನೀಡಿದ್ದಾರೆ. ಈಗ ನಾವು ಐದನೆಯ ಐದನೆಯ ಕಾಂಡದ ಐದನೆಯ ಸರ್ಗಕ್ಕೆ ಹೋಗ್ತಾ ಇದ್ದೇವೆ. ನವನಿಧಿಯವರು ಹೇಳಿ, ಏವಂ ಪ್ರಿಯಂ ವದಂ ದೃಷ್ಟ್ವಾ.
ಏವಂ ಪ್ರಿಯಂ ವದಂ ದೃಷ್ಟ್ವಾ ಏವಂ ಪ್ರಿಯಂ ವದಂ ದೃಷ್ಟ್ವಾ
ದ್ರುಮಾಗ್ರೇ ವಿದ್ರುಮಾನನಂ
ದುವಾಗ್ರೇ ವಿದ್ರುವಾನನಂ ದುವಾಗ್ರೇ ವಿದ್ರುವಾನನಂ
ತರ್ಕಯಾಮಾಸ ಬಹುಧಾ
ತರ್ಕಯಾಮಾಸ ಬಹುಧಾ ತರ್ಕಯಾಮಾಸ ಬಹುಧಾ
ತರ್ಕಜ್ಞ ತನು ಮಧ್ಯಮ.
ತರ್ಕಜ್ಞಾತನು ಮಧ್ಯಮ ತರ್ಕಜ್ಞಾತನು ಮಧ್ಯಮ.
ಹೀಗೆ ಪ್ರಿಯವಾದ ಸಂಗತಿಯನ್ನು ಹೇಳುತ್ತಿರುವ ದ್ರುಮಾಗ್ರೇ ವಿದ್ರುಮಾನನಂ, ದ್ರುಮಾಗ್ರೇ ಬೆಟ್ಟದ ಮೇಲಿರುವ ಅಂದ್ರೆ ಮರದ ಮೇಲೆ ಇರುವ, ವಿದ್ರುಮ ಅಂದ್ರೆ ಹವಳ, ಹವಳದಂತಹ ಮೋರೆ ಇರುವ ಅಂದ್ರೆ ಕೆಂಪು ಮೂತಿ ಅವನು ಅಂತ ಅರ್ಥ. ವಿದ್ರುಮಾನನಂ ವಿದ್ರುಮಾನಂ ತನು ಮಧ್ಯಮ ತರ್ಕಜ್ಞ ಬಹುಧಾ ತರ್ಕಯಾಮಾಸ. ಏನು ಇವನ ನಿಜವಾದ ಹಿನ್ನೆಲೆ? ನಿಜವಾಗಿಯೂ ರಾಮನ ಕಡೆಯವನೇ ಇರಬಹುದಾ ಅಥವಾ ರಾಮನ ಕಡೆಯಿಂದ ಬಂದವನು ಅಂತ ನನ್ನನ್ನು ಬೇಸ್ತು ಬೀಳಿಸಿ ಮತ್ತೆ ವಿಶ್ವಾಸಘಾತ ಆಗುವಂತಹ ಪ್ರಸಂಗ ಬಂದೀತ ಅಂತ ಬಹುಧಾ ಮತ್ತೆ ಮತ್ತೆ ಯೋಚನೆ ಮಾಡಿದ್ಲು. ಇವನು ಮಾಯಾವಿ ರಾವಣನೇ ಆಗಿ ನನ್ನನ್ನ ಮೋಸ ಮಾಡ್ಲಿಕ್ಕೆ ಒಂದ್ಸರ್ತಿ ವಿಶ್ವಾಸ ಗಳಿಸಿ ಅನ್ಯಾಯ ಮಾಡ್ಲಿಕ್ಕೆ ಬಂದಿಲ್ಲ ಅಂತ ಏನ್ ಗ್ಯಾರಂಟಿ? ಅದಕ್ಕೋಸ್ಕರ ಅವರ ಅವಳ ಮನಸ್ಸು ಏನನ್ನು ನಿರ್ಧಾರ ಮಾಡ್ಲಿಕ್ಕೆ ಬರಲಿಲ್ಲ. ಏವಂ ಅವ್ಯಯ ಪ್ರಿಯಂ ವದಂ, ಪ್ರಿಯಂ ವದತೀತಿ ಪ್ರಿಯಂ ವದಃ ತಂ ಪ್ರಿಯಂ ವದಂ ಅಂದ್ರೆ ಹನುಮಂತಂ, ದೃಷ್ಟ್ವಾ ಕ್ತ್ವಾ ಪ್ರತ್ಯಯಂತಮವ್ಯಯಂ ದ್ರುಮಾಗ್ರೇ ದ್ರುಮಸ್ರ ದ್ರುಮಸ್ಯ ಅಗ್ರೇ ದ್ರುಮಾಗ್ರೇ ಸಪ್ತಮಿ ಏಕ ವಿದ್ರುಮಂ ವಿದ್ರುಮಸ್ಯ ವಿದ್ರುಮವತ್ ಆನನಂ ವಿದ್ರುಮ ಯಸ್ಯ ಸಹ ವಿದ್ರುಮಾನನಃ ತಂ ವಿದ್ರುಮಾನನಂ ತರ್ಕಯಾಮಾಸ ಲಿಟ್ ಪ್ರಥಮ ಏಕ ಬಹುಧಾ ಅವ್ಯಯ ತರ್ಕಜ್ಞ ತರ್ಕಂ ಜಾನಾತಿ ಇತಿ ತರ್ಕಜ್ಞ ಸ್ತ್ರೀಲಿಂಗ ಪ್ರಥಮ ಏಕ ತನು ಮಧ್ಯಮ ತನು ಮಧ್ಯಮಂ ಯಸ್ಯಾಹ ಸಹ, ತನು ಅಂದ್ರೆ ಸೂಕ್ಷ್ಮ ಅಂತ ಅರ್ಥ, ಸೂಕ್ಷ್ಮವಾದ ನಡು ಉಳ್ಳವಳು ಯಾವಳು ಅವಳು ತನು ಮಧ್ಯಮ ಸ್ತ್ರೀ ಸ್ತ್ರೀ ಸ್ತ್ರೀಲಿಂಗ ಪ್ರಥಮ ಏಕ. ಮೇಘ ಅವರು ಹೇಳಿ. ಹನುಮಾನವತೀರ್ಯಾಥ
ಹನುಮಾನವತೀರ್ಯಾಥ ಹನುಮಾನವತೀರ್ಯಾಥ
ವಿನೀತೋ ನೀತಿಮತ್ತಮಃ
ವಿನೀತೋ ನೀತಿಮತ್ತಮ ವಿನೀತೋ ನೀತಿಮತ್ತಮ
ಪ್ರಶ್ರಯಾವನತಃ ಪ್ರೋಚೇ
ಪ್ರಶ್ರಯಾವನ ಪ್ರಶ್ರಯಾವನತಃ ಪ್ರೋಚೆ ಪ್ರಶ್ರಯಾವನತಃ ಪ್ರೋಚೆ
ಪ್ರಾಂಜಲಿಃ ಕಂಜಲೋಚನಾಂ.
ಪ್ರಾಂಜಲಿಃ ಕಂಜಲೋಚನಾಂ ಪ್ರಾಂಜಲಿಃ ಕಂಜಲೋಚನಾಂ.
ಹನುಮಾನ್ ನೀತಿವಿತ್ತಮಃ ವಿನೀತಃ ಹನುಮಾನ್ ಅವತೀರ್ಯ ಪ್ರಶ್ರಯಾವನತಃ ಪ್ರಾಂಜಲಿಃ ಕಂಜಲೋಚನಾಂ ಪ್ರೋಚೆ.
ವಿನೀತನಾದ, ಅತ್ಯಂತ ವಿನಯಶೀಲನಾದ, ನೀತಿಮತ್ತಮಃ, ಯಾವ ಕಾಲದಲ್ಲಿ ಯಾರಲ್ಲಿ ಹೇಗೆ ನಡ್ಕೊಳ್ಬೇಕು ಅನ್ನುವ ಕಾರ್ಯಕಾಲದ ಕಲಾಪಗಳನ್ನ ಸರಿಯಾಗಿ ಬಲ್ಲವನಾದ ಹನುಮಾನ್ ಹನುಮಾತ ಹನುಮಂತನು ಪ್ರಶ್ರಯಾವನತಃ ತಲೆಯನ್ನ ಪೂರ್ತಿಯಾಗಿ ಬಾಗಿಸಿ ಎಲ್ಲ ರೀತಿಯಿಂದಲೂ ತಾವು ನನ್ನನ್ನು ನಂಬಬಹುದು, ಸ್ವಭಕ್ತಿ ಪ್ರಣಿಪಾತ, ಭಕ್ತಿಯಿಂದ ಪ್ರಣಿಪಾತ ನಮಸ್ಕರಿಸಿ ಪ್ರಾಂಜಲಿ ಕೈಗಳೆರಡನ್ನು ಮುಗಿದವನಾಗಿ ಕಂಜಲೋಚನಾಂ ಕಮಲದಂತಹ ಕಂಗಳಿಂದ ಕೂಡಿದವಳಾದ ಸೀತೆಯನ್ನು ಪ್ರೋಚೆ ಕುರಿತು ಉದ್ದೇಶಿಸಿ ಮಾತನಾಡಿದನು. ಅಥ ಅಥ ಅಂದ್ರೆ ಆ ಬಳಿಕ, ಅಂದ್ರೆ ಅವಳು ವಿಶ್ವಾಸ ತೋರಿದಾಳೆ ಅಂತ ಸ್ವಲ್ಪ ಮಟ್ಟಿಗೆ ಅನ್ನಿಸಿದ ಬಳಿಕ ನೀತಿಮಾನ್ ನೀತಿಮತ್ತಮಃ, ನೀತಿಮಂತರಲ್ಲೇ ಅತಿಯಾದ ನೀತಿಮಂತ ಅಂತ ಅರ್ಥದಲ್ಲಿ ನೀತಿಮತ್ತಮಃ, ಅತಿಶಯೇನ ನೀತಿಮಾನ್ ನೀತಿಮತ್ತಮಃ. ಯಾರಿಗದು ವಿಶೇಷಣ? ಹನುಮಾನ್, ಹನುಮಂತನಿಗೆ. ಹನುಮಂತ ತುಂಬಾ ತುಂಬಾ ಸರ್ತಿ ತನ್ನಂತಾನು ಪ್ರಶ್ನೆ ಕೇಳ್ಕೊಂಡೇ ಆ ಸ್ಥಾನದಲ್ಲಿ ಕೂತ್ಕೊಳ್ತಾನೆ ಮತ್ತು ಉಳಿದವರಿಗೂ ಅದರ ಧೈರ್ಯವನ್ನು ತುಂಬುತ್ತಾನೆ. ಆ ಪುಲ್ಲಿಂಗ ಪ್ರಥಮ ಏಕ, ವಿನೀತಃ ಕೂಡ ಹಾಗೆ, ಪ್ರಶ್ರಯಾವನತಃ ಇದು ಕೂಡ ಕೈಗಳೆರಡರಿಂದ ನಮಸ್ಕರಿಸಿದವನು ಅಂತ ಅರ್ಥ. ಸ್ವಭಕ್ತಿ ಅತಿಶಯೇನ ಅವನತಃ ಪ್ರಶ್ರಯೇಣ ಅವನತಃ ಪ್ರಶ್ರಯಾವನತಃ. ಪುಲ್ಲಿಂಗ ಪ್ರಥಮ ಏಕ, ಪ್ರೋಚೆ ಲಿಟ್ ಪ್ರಥಮ ಏಕ, ಪ್ರಾಂಜಲಿ ಲಂಗ್ ಲಟ್ ಪ್ರಥಮ ಸಾರಿ ಪುಲ್ಲಿಂಗ ಪ್ರಥಮ ಏಕ, ಪ್ರಕೃಷ್ಟಃ ಅಂಜಲಿ ಯಸ್ಯ ಸಹ ಪ್ರಕೃಷ್ಟಾಂಜಲಿ ಪ್ರಾಂಜಲಿ. ಕಂಜಲೋಚನ ಕಂಜನ ಕಂಜವತ್ ಲೋಚನೆ ಯಸ್ಯಾಹ ಸಾ ಕಂಜಲೋಚನಾ ತಾಂ ಕಂಜಲೋಚನಾಂ. ಚೈತನ್ಯವರು ಹೇಳಿ. ರಾಕ್ಷಸೀ ಮಧ್ಯಮಾಪನ್ನ
ರಾಕ್ಷಸಿ ಮಧ್ಯಮಾಪನ್ನ ರಾಕ್ಷಸಿ ಮಧ್ಯಮಾಪನ್ನ
ಕಾತ್ವಂ ತ್ರೈಲೋಕ್ಯ ಸುಂದರೀ
Tatvam ತ್ರೈಲೋಕ್ಯ ಸುಂದರಿ Tatvam ತ್ರೈಲೋಕ್ಯ ಸುಂದರಿ
ಕಚ್ಚಿದ್ರಾಮಸ್ಯ ಪತ್ನಿ ತ್ವಂ
ಕಚ್ಚಿದ್ ರಾಮಸ್ಯ ಪತ್ನಿ ತ್ವಂ ಕಚ್ಚಿದ್ ರಾಮಸ್ಯ ಪತ್ನಿ ತ್ವಂ
ಕಚ್ಚಿನ್ನ ಸಫಲ ಶ್ರಮ.
ಕಚ್ಚಿನ್ನ ಸಫಲಶ್ರಮ ಕಚ್ಚಿನ್ನ ಸಫಲಶ್ರಮ.
ಹ್ಮ್ ರಾಕ್ಷಸಿ ಮಧ್ಯಮಾಪನ್ನ, ರಾಕ್ಷಸಿಯರ ಮಧ್ಯದಲ್ಲಿ ನೆಲೆಸಿದವಳು ನೀನು. ಕಾತ್ವಂ ತ್ರೈಲೋಕ್ಯ ಸುಂದರಿ, ಯಾರು ನೀನು ಮೂರು ಲೋಕಗಳಲ್ಲಿಯೂ ಅತ್ಯಂತ ಚೆಲುವೆ. ಕಚ್ಚಿದ್ ರಾಮಸ್ಯ ಪತ್ನಿ, ನೀನು ರಾಮನ ಪತ್ನಿಯಲ್ವೇನು?
ಹೌದಾದ್ರೆ ತ್ವಂ ಕಚ್ಚಿನ್ನ ಸಫಲ ಶ್ರಮ, ನೀನೇ ಹೌದಾದ್ರೆ ನಾವು ಬಹಳ ಶ್ರಮಪಟ್ಟು ನಿನ್ನನ್ನ ದಿಕ್ಕು ದಿಕ್ಕುಗಳಲ್ಲಿ, ಎಡೆ ಎಡೆಗಳಲ್ಲಿ, ಮೂಲೆ ಮೂಲೆಗಳಲ್ಲಿ ಸಮುದ್ರವನ್ನ ದಾಟಿ ಇಲ್ಲಿ ತನಕ ಬಂದು ಹುಡ್ಕೊಂಡು ಬಂದಿದ್ದೇವೆ. ಈ ಶ್ರಮ ಅನ್ನೋದು ಸಾರ್ಥಕವಾಯಿತು, ಈ ಶ್ರಮ ಅನ್ನೋದು ಸಫಲಗೊಂಡಿತು. ರಾಕ್ಷಸಿ ಮಧ್ಯಂ ಆಪನ್ನ, ರಾಕ್ಷಸರ ಮಧ್ಯದಲ್ಲಿ ನೆಲೆಸಿದವಳು ನೀನು, ತ್ರೈಲೋಕ್ಯ ಸುಂದರಿ, ನೀನು ಇಲ್ಲಿ ಇರ್ಬೇಕಾದವಳಲ್ಲ, ಮೂರು ಲೋಕದ ಸೌಂದರ್ಯದ ಸ್ಪರ್ಧೆಯಲ್ಲಿ ಎಲ್ಲರಿಗಿಂತ ಮೊದಲು ಬಂದು ನಿಲ್ಲುವವಳು ನೀನು. ನೀನು ರಾಮನ ಮಡದಿಯೇ ತಾನೆ? ನೋಡಿಲ್ಲ, ನಾನು ಮೊದಲ ಬಾರಿ ನೋಡ್ತಾ ಇದ್ದೇನೆ, ಈಗದ ಹಾಗೆ ಫೋಟೋ ಕಳಿಸಿ ವಾಟ್ಸಪ್ಪಲ್ಲಿ ನೋಡ್ಬಿಡ್ತೇವೆ ಅಂತ ಹೇಳಲಿಕ್ಕಿಲ್ಲ. ಚಿತ್ರಿಸಿರ್ತಾರೆ, ಅದಕ್ಕೆ ತಕ್ಕಂತೆ ಅವರು ಅವರ ಇಮ್ಯಾಜಿನರಿ ಅಯ್ಯೋ ಅಷ್ಟೇ ಚೆನ್ನಾಗಿರ್ತಿತ್ತು, ತೋರಿಸಿದಾಗ ಇದೇ ವ್ಯಕ್ತಿ ಅಂತ ಗೊತ್ತಾಗ್ತಿತ್ತು. ಆದ್ರೂ ಕನ್ಫರ್ಮೇಶನ್ ಬೇಕಲ್ಲ, ಇನ್ಫಾರ್ಮೇಶನ್ ಇದ್ರು ಅದಕ್ಕೋಸ್ಕರ ಮತ್ತೆ ಪ್ರಶ್ನೆ ಮಾಡ್ತೇನೆ, ರಾಮಸ್ಯ ಪತ್ನಿ ಕಚ್ಚಿತ್, ನೀನು ರಾಮನ ಮಡದಿ ಅಲ್ಲವೇನು? ಅದಕ್ಕೆ ತಕ್ಷಣವೇ ಅಲ್ಲಿಂದ ಪ್ರತಿಕ್ರಿಯೆ ಬರುತ್ತೆ, ತ್ವಂ ಕಚ್ಚಿನ್ನ ಸಫಲ ಶ್ರಮ. ನೀ ಅಂದ್ರೆ ಹನುಮಂತನೇ ಅಂದುಕೊಳ್ತಾನೆ, ಒಂದು ವೇಳೆ ನೀನು ಹೌದಾದ್ರೆ ನಹ ಸಫಲ ಶ್ರಮ ಸಫಲ, ನಮ್ಮ ಶ್ರಮ ಸಫಲ ಆಯಿತು ಅಂತ ಅರ್ಥ, ಪ್ರಯೋಜನ ಅನ್ನೋದು ಒಳ್ಳೆ ಸಿದ್ಧ ಆಯಿತು ಅಂತ ತಾನೇ ನಾನು ಭಾವಿಸ್ಬೇಕು. ನಮ್ಮ ಶ್ರಮ ಸಾರ್ಥಕವಾಯ್ತೇನು ಅಂದ್ರೆ ನೀನು ಸೀತೆ ಅಂತ ಹೇಳಿಕೊಂಡ್ರೆ ನಮ್ಮ ಸಾರ್ಥ ಶ್ರಮ ಸಾರ್ಥಕ ಆಗತ್ತೆ. ನೀನು ಸೀತೆ ಅಂತ ಹೇಳ್ಕೊಳ್ಳದೆ ಇದ್ರೆ ನಮ್ಗೆ ಇಷ್ಟೊತ್ತು ಶ್ರಮ ಪಟ್ಟದ್ದೆಲ್ಲ ವ್ಯರ್ಥ ಆಗುವ ಸಾಧ್ಯತೆಗಳೇ ಹೆಚ್ಚು. ಅದರಿಂದಾಗಿ ನೀನು ಯಾರು ಅನ್ನೋದನ್ನು ನಮಗೆ ಹೇಳು. ರಾಕ್ಷಸೀನಾಂ ಮಧ್ಯಂ ರಾಕ್ಷಸೀ ಮಧ್ಯಂ ಆಪನ್ನ ಕ್ತಪ್ರತ್ಯಯಾಂತ ಶಬ್ದ ಸ್ತ್ರೀಲಿಂಗ ಪ್ರಥಮ ಬಹು ಕಾ ಸ್ತ್ರೀಲಿಂಗ ಪ್ರಥಮ ಏಕ ತ್ವಂ ದ್ವಿತೀಯ ತ್ವಂ ಪ್ರಥಮ ಏಕ ತ್ರೈಲೋಕ್ಯೇ ಸುಂದರಿ ತ್ರೈಲೋಕ್ಯ ಸುಂದರಿ ಸ್ತ್ರೀಲಿಂಗ ಪ್ರಥಮ ಏಕ ಕಚ್ಚಿತ್ ಅವ್ಯಯ ರಾಮಸ್ಯ ಷಷ್ಠಿ ಏಕ ಪತ್ನಿ ಸ್ತ್ರೀಲಿಂಗ ಪ್ರಥಮ ಏಕ ತ್ವಂ ಪ್ರಥಮ ಏಕ ಯುಷ್ಮತ್ ಶಬ್ದ ಕಚ್ಚಿನ್ನ ಕಚ್ಚಿತ್ ಅನ್ನೋದು ಅವ್ಯಯ ನಹ ಷಷ್ಠಿ ಏಕ ಸಫಲಃ ಶ್ರಮ ಎರಡೂ ಕೂಡ ಪುಲ್ಲಿಂಗ ಪ್ರಥಮ ಏಕ ಫಲೇನ ಸಹಿತ ಸಫಲಃ. ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು. ಇವತ್ತು ಒಂದು ಹತ್ತು ನಿಮಿಷ ಮಾಡ್ಲಿಕ್ಕಾಗತ್ತಾ ನೋಡ್ತೇನೆ. ಭಾಗವತ ತುಂಬ ತುಂಬ ತಲೆನೋವು. ಆ, ಆಗ್ಲಿಲ್ಲ ಅಂದ್ರೆ ನಾನು ಈಗ ಒಂದು ಹತ್ತು ನಿಮಿಷ ನೋಡ್ತೇನೆ, ಆಯ್ತು ಅಂದ್ರೆ ಮಾಡ್ತೇನೆ, ಇಲ್ಲ ಅಂದ್ರೆ ಇಲ್ಲ.
ನಮಸ್ಕಾರ.
ಹ್ಮ್ ನಮಸ್ತೆ.
ಸರ್ ವಿಶ್ರಾಂತಿ ಮಾಡ್ಬಿಡ್ರಿ ಸರ, ಸುಮ್ನೆ ಇದು ಬೇಡ.
ಇಲ್ಲ ಇರ್ಲಿ, ಹತ್ತು ನಿಮಿಷ ಮಾಡಿದ್ರೆ ಸಮಾಧಾನ ಇರುತ್ತೆ, ಪಾಠ ಆಯ್ತು ಅಂತ. ಪೂರ್ತಿ ಮಾಡ್ಲಿಕ್ಕಾಗದೆ ಇದ್ರೂ ತೊಂದರೆ ಇಲ್ಲ.
ಸರಿ ಸರ್, ಸರಿ.
ಹ್ಮ್.
ಧನ್ಯವಾದ.